ಇಷ್ಟು ದಿನ ನೀವು youtube ಲ್ಲಿ ಯಾವುದಾದ್ರೂ ಮ್ಯೂಸಿಕ್ನ ಯೂಸ್ ಮಾಡಿದ್ರೆ ಸೊ ಆಟೋಮೆಟಿಕಲಿ ನಿಮಗೆ youtube ಇಂದ copyright claim ಬಂದ್ಬಿಡ್ತಿತ್ತು. Copyright claim ಬಂತು ಅಂತಂದರೆ ನೀವು ಆ ಒಂದು ವಿಡಿಯೋಯಿಂದ ದುಡ್ಡನ್ನು ಮಾಡೋಕ್ಕಾಗ್ತಿರಲಿಲ್ಲ. ಆ ಒಂದು ದುಡ್ಡು ಕಂಪ್ಲೀಟ್ಲಿ ಆ ಒಂದು ಕಂಪ್ನಿ ಯಾರ್ದಾಗಿರುತ್ತೆ ಆ ಒಂದು ಸಾಂಗು, ಆ ಒಂದು ಕಂಪ್ನಿಗೆ ದುಡ್ಡು ಹೋಗ್ತಿತ್ತು. ಬಟ್ ಇನ್ನು ಮುಂದೆ ಅದರ ಚಿಂತೆ ಬೇಡ. ಯಾಕೆ ಅಂತಂದರೆ ಇವತ್ತು youtube ಲ್ಲಿ copyright claim ಮೇಲೆ ಒಂದು ಸೂಪರ್ ಆಗಿರುವಂಥ ಒಂದು update ಬಂದಿದೆ. ಇನ್ನು ಮುಂದೆ ನಿಮಗೆ copyright ಕ್ಲೈಮೇ ಬರಲ್ಲ, ಆ ಥರ ನೀವು ಮಾಡ್ಕೋಬೋದು. ಸೊ ಅದೇನು update ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ಸೊ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಿ. ನಾನು ಆಮೇಲೆ ಚೆಕ್ ಮಾಡ್ತೀನಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ. ಓಕೆ, ಸೊ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಪ್ರತಿದಿನ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ಮಿಸ್ ಆಗುತ್ತೆ, ಅದಕ್ಕೋಸ್ಕರ ಸೊ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಆ್ಯಂಡ್ ವೀಡಿಯೋಸ್ ಆಯಿತು ಅಂದ್ರೆ ಒಂದು ಲೈಕ್ನ ಮಾಡಿ ಗೈಸ್. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, youtube ಲ್ಲಿ Erase Song ಅಂತ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ ಇವಾಗ ನಿಮಗೆ copyright claim ನ್ನು remove ಮಾಡೋದಕ್ಕೆ. ಸೊ ನೋಡಿ, ಇದು ಸದ್ಯದಲ್ಲೇ ನಿಮಗೆ ಅರೌಂಡ್ ಒಂದು ಒಂದು ವಾರ ಅಥವಾ ಎರಡು ವಾರದೊಳಗಡೆ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಬರುತ್ತಂತೆ. ಸೊ ಆ ಒಂದು ಫೀಚರಿಂದ ನಿಮ್ಗೆ ಏನೇನು ಬೆನಿಫಿಟ್ಸ್ಗಳು ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಒಂಥರ ತುಂಬ ಬೆನಿಫಿಟ್ಸ್ ಇದೆ. ಸೊ ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ನಿಮ್ಮ ಒಂದು youtube ವೀಡಿಯೋಗೆ ಏನಾದರೂ copyright claim ಬಂತು ಅಂತಂದರೆ ಸೊ ನಿಮಗೆ ಒಂದು ಮೇಲು ಕೂಡ ಬರುತ್ತೆ, ನಿಮ್ಮ ಒಂದು ವೀಡಿಯೋಗೆ copyright claim ರಿಸೀವ್ ಆಗಿದೆ, ಯಾಕೆಂತಂದರೆ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ ಅಥವಾ ಸಿನಿಮಾ ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ, ಅದು ಇದು ಅಂತಂದ್ಬಿಟ್ಟು ನಿಮಗೆ ಮೇಲ್ ಬರುತ್ತೆ. ಸೊ ಅದೇ ಥರ ನಿಮ್ಮ ಒಂದು youtube ವೀಡಿಯೋಗೆ ನೀವು ಅದರ ಸೆಟ್ಟಿಂಗ್ಸ್ನ ನೀವು ಅದರ ಒಂದು ಅನಾಲಿಟಿಕ್ಸ್ನ ನೀವು ಹೋಗಿ ಚೆಕ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಇವಾಗ ನೀವು ನೋಡ್ತಾ ಇದ್ದೀರಾ, ಸೊ ಈ ಥರ ನಿಮಗೆ ಬಂದ್ಬಿಡುತ್ತೆ. ಸೊ ನೋಡಿ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ನೀವು ಯಾವೊಂದು ವೀಡಿಯೋ ಮಾಡಿದ್ದೀರಾ, ಆಮೇಲೆ ಯಾಕೆ ಇದಕ್ಕೆ ಕಾಪಿರೈಟ್ ಬಂದಿದೆ, copyright claim ಯಾಕೆ ಬಂದಿದೆ, ಆಮೇಲೆ ಸೊ ಈ ಒಂದು ವಿಡಿಯೋ ಎಲ್ಲಿ ಯಾವೊಂದು ಟೈಮಲ್ಲಿ copyright claim ರಿಸೀವ್ ಆಗಿದೆ ಅನ್ನೋದು ನಿಮ್ಗೆ ಇಲ್ಲಿ ಮೆನ್ಷನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಪಕ್ಕದಲ್ಲಿ ಒಂದು ಆಪ್ಷನ್ ಬರುತ್ತೆ, ಸೆಲೆಕ್ಟ್ ಆಪ್ಷನ್ ಅಂತ. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಸೆಲೆಕ್ಟ್ ಆಪ್ಷನ್ ಅಂತ ಇದೆ ಇದು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಈಗ ಎಕ್ಸಾಂಪಲ್ ಇವಾಗ ನೋಡಿ, ಇವಾಗ ಆ ಸೆಲೆಕ್ಟ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ, ಆ್ಯಕ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಮುಂಚೆ ಎಲ್ಲ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರ್ತಿತ್ತು, ಡಿಸ್ಪ್ಯೂಟು ಮತ್ತು trim out segment, replay song ಅಂತ ಮೂರು ಆಪ್ಷನ್ ಬರ್ತಿತ್ತು. ಬಟ್ ಇವಾಗ ಹೊಸ ಒಂದು ಆಪ್ಷನ್ ಬಂದಿದೆ. ಅದೇನಪ್ಪ ಆಪ್ಷನ್ ಅಂತಂದರೆ Erase Song ಅಂತ. ಸೊ ಇದೊಂಥರ ಕ್ರೇಜಿ ಅನಿಸುತ್ತೆ ನಿಮಗೆ. ಸೊ ಖಂಡಿತವಾಗ್ಲೂ ಈ ಒಂದು ಆಪ್ಷನಿಂದ ನಿಮಗೆ copyright ಕ್ಲೈಮೇ remove ಆಗಿಬಿಡುತ್ತೆ. ಓಕೆ, ಬಂದಿರುವಂಥ copyright ಕ್ಲೈಮ್ನ ನೀವು remove ಮಾಡ್ಕೋಬೋದು. ಇದನ್ನು ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ನಾನಿವತ್ತು ಒಂದು ಹೊಸ ವ್ಲಾಗ್ ಹಾಕ್ತಿದ್ದೀನಿ ಗೈಸ್. ಓಕೆ, ಆ ಒಂದು ವ್ಲಾಗ್ನ ಮಿಸ್ ಮಾಡ್ಕೋಬೇಡಿ. ಸೊ ಆ ಒಂದು ವ್ಲಾಗ್ ಲಿಂಕನ್ನು I ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಸೊ ಇಲ್ಲಿ ತನಕ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಿ, ಸೊ ವ್ಲಾಗ್ಸ್ ನೋಡಿ ಎಂಜಾಯ್ ಮಾಡಿ. ಓಕೆ, ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ. ನಮ್ಮೂರಲ್ಲಿ ವ್ಲಾಗ್ ಮಾಡಿರೋದು. ಓಕೆ, ಸೊ ಮಿಸ್ ಮಾಡಬೇಡಿ, ನೋಡಿ ಅದನ್ನು. ಹಾಂ, ಈಗ update ಗೆ ಹಂಗೆ ಎಂಟ್ರಿ ಆಗ್ತೀನಿ. ಸೊ Erase Song ಅಂತ ಇಲ್ಲಿ ನಮ್ಗೆ ಇಲ್ಲಿ ಹೊಸ ಒಂದು update ಬಂದಿದೆ. ಏನಿದು Erase Song ಅಂತಂದರೆ, ಸೊ ನೀವು ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟು ನಿಮಗೆ ಈ ಥರ ಬರುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಥರ ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಇಲ್ಲಿ update ಇರೋದು ನೋಡಿ, ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ. ಸೊ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ, ಒಂದು Erase Song ಅಂತ ಒಂದು ಆಪ್ಷನ್ ಬರುತ್ತೆ, ಇನ್ನೊಂದು ಮ್ಯೂಟ್ ಆಲ್ ಸೌಂಡಿಂದ ಕ್ಲೈಮ್ಡ್ ಸೆಗ್ಮೆಂಟ್ಸ್ ಅಂತ ಬರುತ್ತೆ. ಸೊ ನೀವೇನಾದರೂ ಇಲ್ಲಿ ಎರೇಸ್ ಸಾಂಗ್ ಅಂತಿದೆ ನೋಡಿ. ಸೊ ಇಲ್ಲಿ ಎರೇಸ್ ಸಾಂಗ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ remove the claimed song in all detected segments while keeping other sounds such as speech. So ನೀವು ಈ ಒಂದು ಎರೇಸ್ ಸಾಂಗ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಮ್ಯೂಸಿಕ್ ಯೂಸ್ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ, ಸಾಂಗ್ ಏನೋ ಯೂಸ್ ಮಾಡಿರ್ತೀರಾ. ಸೊ ಆ ಸಾಂಗ್ದು ಮ್ಯೂಸಿಕ್ ಏನಿದೆ ಕಂಪ್ಲೀಟ್ಲಿ ಝೀರೋ ಆಗುತ್ತೆ. ಸೊ ನೀವು ವಾಯ್ಸ್ ಓವರ್ ಕೊಟ್ಟಿರ್ತೀರಲ್ಲ ಅದು ಮಾತ್ರ ಕೇಳಿಸುತ್ತೆ. ಸೊ ಈ ಒಂದು ಆಪ್ಷನ್ ಇವಾಗ ನಿಮಗೆ ಬರ್ತಾ ಇದೆ. ಸೊ ಮುಂಚೆ ಇದು ಇರಲಿಲ್ಲ ನಿಮಗೆ. ಈಗ ನೀವು ಮ್ಯೂಟ್ ಮಾಡಬೇಕು ಅಂತಂದರೆ ಸೊ ಕಂಪ್ಲೀಟ್ಲಿ ಮ್ಯೂಸಿಕ್ನ ಮ್ಯೂಟ್ ಮಾಡಬೇಕಿತ್ತು, ಸಾಂಗನ್ನ ರಿಪ್ಲೇಸ್ ಮಾಡಬೇಕು ಅಂತಂದರೆ ಸೊ ನೀವು ಸಾಂಗನ್ನ ಚೇಂಜ್ ಮಾಡಬೇಕಿತ್ತು. ಆದರೆ ಇಲ್ಲಿ ನಿಮಗೆ ಎರೇಸ್ ಅಂತ ಬಂದಿರೋದ್ರಿಂದ ಇವಾಗ ಸೊ ಮ್ಯೂಸಿಕ್ ಡೌನ್ ಆಗುತ್ತೆ, ನೀವು ಮಾತಾಡಿರೋದು ಹಂಗೆ ಇರುತ್ತೆ ಅಲ್ಲಿಗೆ. ಸೊ ನೀವು ಇದರಿಂದ copyright claim ನ ನೀವು remove ಮಾಡ್ಕೊಂಡಂಗೆ ಸೊ remove ಆಗುತ್ತೆ, ಆಯಿತಾ. ಈ ಒಂದು ಆಪ್ಷನ್ನ ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಮ್ಯೂಟ್ ಆಲ್ ಸೌಂಡ್ಸಿಂದ ಕ್ಲೈಮೇಟ್ ಸೆಗ್ಮೆಂಟ್ಸು. ಸೊ ಇದು ಒಂದ್ಸಲ ಟ್ರಯಲ್ ಮಾಡಿ ನೋಡಬೇಕು, ಆಯಿತಾ. update ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಅದನ್ನು. ಸೊ ಸದ್ಯಕ್ಕೆ ಒಂದು ವಾರ ವೆಯ್ಟ್ ಮಾಡಿ, ಇದು ಮ್ಯೂಟ್ ಯಾವ ಥರ ಮಾಡುತ್ತೆ, ಎಲ್ಲ ಸೆಗ್ಮೆಂಟ್ನು ಮ್ಯೂಟ್ ಮಾಡುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ನೋಡಬೇಕಾಯ್ತಾ, ಅದನ್ನು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಿಮಗೆ ಯಾವ ಒಂದು ಟೈಮಲ್ಲಿ ಮ್ಯೂಸಿಕ್ ಯೂಸ್ ಆಗಿರುತ್ತೆ ಅದರದ್ದು ಮ್ಯೂಟ್ ಆಗುತ್ತಂತೆ. ಸೊ ಇದನ್ನು ನಾವು ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕೆ ಇದು ಆಪ್ಷನ್ ಬಂದಿದೆ, ಓಕೆ, ಎರೇಸ್ ಸಾಂಗ್ ಅಂತ youtube ಲ್ಲಿ. ಸೊ ಒಂಥರ ಮಸ್ತ್ update. ಸೊ ನಿಮ್ಗಳಿಗೆ ಎಲ್ರಿಗೂ ಕೂಡ copyright claim ಬಂದಿದೆ ಅಂತಂದರೆ ಸೊ ಇವಾಗ ನೀವು ಎರೇಸ್ ಸಾಂಗ್ ಮಾಡ್ಕೊಳ್ಳಿ. ಇದರಿಂದ copyright claim remove ಆಗುತ್ತೆ, ನಿಮಗೆ ಬರಬೇಕಾಗಿರೋ ದುಡ್ಡು ನಿಮಗೆ ಬರುತ್ತೆ, ಕಂಪ್ನಿಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ಓಕೆ, ಸೊ ಈ ಒಂದು update ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all. Vlog miss ಮಾಡ್ಕೋಬೇಡಿ.